ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಧೂಳೆಬ್ಬಿಸ್ತಿದೆ ಮಹಾಕುಂಭಮೇಳ. ಗೂಗಲಲ್ಲಿ ನೋಡಿದ್ರು ಕುಂಭಮೇಳ, ಮುಸ್ಲಿಂ ದೇಶಗಳಲ್ಲಿ ಕುಂಭಮೇಳದ್ದೇ ಮಾತು. ಟ್ರೆಂಡಿಂಗ್ನಲ್ಲಿದೆ ಕುಂಭಮೇಳ. ಕುಂಭಮೇಳ ಮತ್ತು ಮೋದಿಯನ್ನು ಹೊಗಳಿದ್ದಕ್ಕೆ ಪಾಕಿಸ್ತಾನದ ಯೂಟ್ಯೂಬರ್ಗಳನ್ನು ಈಗ ಗಲ್ಲು ಶಿಕ್ಷೆಗೆ ಗುರಿಪಡಿಸಲಾಗಿದೆ. ಮತ್ತೊಂದು ಕಡೆ prayagraj ದಲ್ಲಿ ಕುಂಭಮೇಳ ನಡೀತಿರೋ ಜಾಗದಿಂದಲೇ Yogi Adityanath ಸರ್ಕಾರ ನಡೆಸಿದ್ರು. ಇಡೀ ಸರ್ಕಾರವೇ ಟೆಂಟ್ಗೆ ವರ್ಗಾವಣೆ ಆಗ್ತಾ ಇದೆ. ಭಾರತದಲ್ಲಿ ಕುಂಭಮೇಳ ನಡೆದ್ರೆ ಪಾಕಿಗಳಿಗೆ ಉರಿ ಅಲ್ಲೇಕೆ? ಯೂಟ್ಯೂಬರ್ಗಳನ್ನ ಜೈಲಿಗೆ ಹಾಕ್ತಾ ಇದ್ದಾರೆ. ಮಹಾಕುಂಭದಲ್ಲಿ ನಡೀತಾ ಇರೋದೇನು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮಹಾಕುಂಭಮೇಳಕ್ಕೆ ಸಾಗರದಂತೆ ಸಾಧುಗಳು ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಕುಂಭಮೇಳ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವವೇ ತಿರುಗಿ ನೋಡ್ತಾ ಇದೆ. ಅದರಲ್ಲೂ ಮುಸ್ಲಿಂ ರಾಷ್ಟ್ರಗಳು ಕೂಡ ಈ ಕುಂಭಮೇಳವನ್ನು ನೋಡಿ ಬೆಚ್ಚಿ ಬೀಳ್ತಿವೆ. ಈಗ ಯೂಟ್ಯೂಬ್ ಮತ್ತು ಗೂಗಲಲ್ಲೂ ಕುಂಭಮೇಳದ ದೃಶ್ಯ ಮತ್ತೆ ಫೋಟೋಗಳನ್ನು ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಹಿಂದೂ ಧರ್ಮದ ಈ ಆಚರಣೆ ಕಂಡು ಮುಸ್ಲಿಂ ರಾಷ್ಟ್ರಗಳು ಅಕ್ಷರಶಃ ದಂಗಾಗಿವೆ. ಹಿಂದೂಗಳ ಸುನಾಮಿಯನ್ನ ಕಂಡು ಪಾಕಿಸ್ತಾನ ಶೇಕ್ ಆಗ್ತಾ ಇದೆ. ಕುಂಭಮೇಳ ಯಶಸ್ವಿ ಆಗ್ತಿರೋದು ಪಾಕಿಸ್ತಾನಕ್ಕೆ ತಡ್ಕೊಳ್ಳೋಕೆ ಆಗ್ತಿಲ್ಲ. ಇಡೀ ಜಗತ್ತು ಮೋದಿಜಿ ವಾವ್ ಅಂದ್ರೆ ಇನ್ನೊಂದು ಕಡೆ ಯೋಗಿಜಿ ವಾ ವಾವ್ ಅಂತಿದ್ದಾರೆ. ಹರ ಹರ ಮೋದಿ, ಗರ್ ಗರ್ ಮೋದಿ ಅನ್ನೋ ವಾಕ್ಯಗಳು ಏನು ಈಗ ಟ್ರೆಂಡಿಂಗ್ನಲ್ಲಿವೆ. ಯೋಗಿಜಿ ವಾರೆ ವಾ ಅಂತಿದ್ದಾರೆ. ಯಾಕಂದ್ರೆ ಕುಂಭಮೇಳಕ್ಕೆ ಹರಿದು ಬಂದ ಭಕ್ತ ಸಾಗರದ ಸುನಾಮಿ ನೋಡಿ ತಮ್ಮ ಜನಸಂಖ್ಯೆಯ ನಾಲ್ಕೈದು ಪಟ್ಟು ಹೆಚ್ಚಿನ ಭಕ್ತರ ಪ್ರವಾಹ ಕಂಡು ಮುಸ್ಲಿಂ ರಾಷ್ಟ್ರಗಳು ಅಕ್ಷರಶಃ ದಂಗಾಗಿ ಹೋಗಿವೆ. ಮಹಾಕುಂಭಮೇಳಕ್ಕೆ ಬರ್ತಿದ್ದಾರೆ ಕೋಟಿ ಕೋಟಿ ಭಕ್ತರು. ಇದನ್ನ ನೋಡಿ ಮುಸ್ಲಿಂ ರಾಷ್ಟ್ರಗಳು ಶೇಕಾಗಿವೆ. U A E, Qatar, Pakistan ಕುಂಭದ ದೃಶ್ಯಗಳ ಹುಡುಕಾಟದಲ್ಲಿ ಬ್ಯುಸಿಯಾಗಿವೆ. ಸನಾತನ ಧರ್ಮದ ಕುಂಭಮೇಳದ ಹಬ್ಬ ನೋಡಿ ತಲೆ ತಿರುಗ್ತಾ ಇದೆ ಪಾಕಿಗಳಿಗೆ. ಇನ್ನು mahakumbh ಎರಡ್ ಸಾವಿರದ ಇಪ್ಪತ್ತೈದು Kumbh prayagraj ಹುಡುಕಾಟದಲ್ಲಿ ಮುಸ್ಲಿಂ ರಾಷ್ಟ್ರಗಳು ಮುಂದಿವೆ. ಇಂಟರ್ನೆಟ್ನಲ್ಲಿ ಕುಂಭಮೇಳದ್ದೇ ಹವಾ. ಗೆಳೆಯರೆ, ಮುಸ್ಲಿಂ ರಾಷ್ಟ್ರಗಳ ಜನಸಂಖ್ಯೆ ಪಾಕಿಸ್ತಾನ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಕೋಟಿ, ಬಾಂಗ್ಲಾದೇಶ ಹದಿನೇಳು ಪಾಯಿಂಟ್ ಮೂರು ಕೋಟಿ, ಸೌದಿ ಅರೇಬಿಯಾ ಮೂರು ಪಾಯಿಂಟ್ ಒಂಬತ್ತು ಕೋಟಿ, ಯು ಎ ಇ ತೊಂಬತ್ತೈದು ಪಾಯಿಂಟ್ ಎರಡು ಲಕ್ಷ, ಕತಾರ್ ಇಪ್ಪತ್ತೇಳು ಪಾಯಿಂಟ್ ಎರಡು ಲಕ್ಷ. ಕುಂಭಮೇಳದ ನಿರೀಕ್ಷೆ ಇರೋದು ಐವತ್ತು ಕೋಟಿ. ಈ ಇಷ್ಟೂ ದೇಶಗಳನ್ನು, ಮುಸ್ಲಿಂ ದೇಶಗಳನ್ನು ಸೇರಿಸಿದ್ರು ಕೂಡ ಐವತ್ತು ಕೋಟಿ ಜನಸಂಖ್ಯೆ ಆಗಲ್ಲ. ಇಲ್ಲಿ ಅದೇ ಇವರಿಗೆ ಯೋಚನೆ ಆಗಿರೋದು. ಕೇವಲ ಸನಾತನ ಧರ್ಮದ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ಬರ್ತಾರೆ ಅಂತ ಅಂದರೆ ಐವತ್ತು ಕೋಟಿ ಜನರು ನಮ್ಮ ಎಲ್ಲ ದೇಶಗಳ ಜನಸಂಖ್ಯೆ ಅಷ್ಟಿಲ್ವಲ್ಲ ಅಂತ. ಮಹಾಕುಂಭಮೇಳಕ್ಕೆ ಬರ್ತಿರೋ ಭಕ್ತರ ಸಂಖ್ಯೆ ಪಾಕಿಸ್ತಾನದ ಎರಡರಷ್ಟಿದೆ, ಬಾಂಗ್ಲಾದೇಶದ ಮೂರರಷ್ಟಿದೆ. prayagraj ನಲ್ಲಿ ನಡೀತಿರೋ ಕುಂಭಮೇಳ ಮುಸ್ಲಿಂ ರಾಷ್ಟ್ರಗಳ ಬುಡವನ್ನು ಅಲುಗಾಡಿಸ್ತಾ ಇದೆ. ಯಾಕಂದ್ರೆ ಇದರ ನೇತೃತ್ವ ವಹಿಸಿರೋದು ಮೋದಿ ಮತ್ತು ಯೋಗಿ. ಒಬ್ಬರು ಪ್ರಧಾನಿ ಆದರೆ ಇನ್ನೊಬ್ಬರು ಮುಂದಿನ ಪ್ರಧಾನಿ ಅಂತ ಈಗಾಗಲೇ ಜನರು ತಿಳ್ಕೊಂಡಿರೋರು. ಜೊತೆಗೆ ಪಾಕಿಸ್ತಾನದ ಯೂಟ್ಯೂಬರ್ಗಳು ಮಹಾಕುಂಭಮೇಳದ ವಿಡಿಯೋವನ್ನು ಇಟ್ಕೊಂಡೆ ಅದನ್ನೇ ರಿವ್ಯೂ ಮಾಡ್ತಾ ಅದರಿಂದನೇ ಅರ್ನಿಂಗ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅದರಿಂದನೇ ದುಡ್ಕೊಳ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ಅಲ್ಲಿನ ಸರ್ಕಾರಕ್ಕೂ ಅನ್ನಿಸಿರಬಹುದು, ನಾವು ಕೂಡ ಯಾವುದಾದ್ರೂ ಹಿಂದೂಗಳ ಕಾರ್ಯಕ್ರಮ ಮಾಡಿದರೆ ಒಂದಷ್ಟು ದುಡ್ಡು ಬರ್ತಾ ಇತ್ತು ನಮಗೆ ಅಂತ. ಗೆಳೆಯರೆ, ಈ ಪಾಕಿಸ್ತಾನದ ಜನರಿಗೆ ಒಂಥರ ಆದರೆ ಅಲ್ಲಿನ ಸರ್ಕಾರ ನಡೆಸೋರಿಗೆ ಇನ್ನೊಂದು ಥರ.
ನಾಲ್ಕು ಜನ ಯೂಟ್ಯೂಬರ್ಗಳ ಕುಂಭಮೇಳವನ್ನು ನೋಡಿ ಮೋದಿಯನ್ನು ಹೊಗಳಿದ್ರು. ಮೋದಿ ಅವರನ್ನು ಮತ್ತು ಕುಂಭಮೇಳವನ್ನು ಹಾಡಿ ಹೊಗಳಿದ್ದಕ್ಕೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಆದರೆ ಈಗ ಬರ್ತಿರೋ ವರದಿಗಳ ಪ್ರಕಾರ ಅದರಲ್ಲಿ ಇಬ್ಬರು ಯೂಟ್ಯೂಬರ್ಗಳಿಗೆ ಗಲ್ಲು ಶಿಕ್ಷೆಯನ್ನು ಕೂಡ ವಿಧಿಸಿದೆಯಂತೆ. ಈ ಮುಸ್ಲಿಂ ದೇಶಗಳದ್ದು ಈ ಒಂದು ಕತೆ ಇದೆ ಕಣ್ರಿ, ಯಾರು ಎಷ್ಟೇ ಚೆನ್ನಾಗಿದ್ರು ಅವರು ಚೆನ್ನಾಗಿದ್ದಾರೆ ಅಂತ ಹೇಳಬಾರ್ದು. ನೀವೇ ಒಳ್ಳೆಯವರು, ನೀವೇ ಸೂಪರ್, ನೀವು ಸಖತ್ತಾಗಿದ್ದೀರಿ, ನೀವೇ ಚೆನ್ನಾಗಿದ್ದೀರಿ ಅಂತ ಅವರನ್ನೇ ಹೊಗಳಿಕೋಬೇಕು. ಬೇರೆ ದೇಶಗಳು, ಅದರಲ್ಲೂ ಮುಸ್ಲಿಮೇತರ ದೇಶಗಳು ಯಾವುದಾದ್ರೂ ಕಾರ್ಯಕ್ರಮ ನಡೆಸಿದರೆ ಅದನ್ನು ಹೊಗಳಬಾರ್ದು. ಅದೆಷ್ಟೇ ಚೆನ್ನಾಗಿರಲಿ, ಹೊಗಳಿದ್ರೆ ಮುಗ್ದೋಯ್ತು ಅವರ ಕತೆ ಅಲ್ಲಿಗೆ. ಕಿತ್ತು ಹೋಗಿರೋ ಪಾಕಿಸ್ತಾನವನ್ನೇ ಸೂಪರ್ ಅಂತ ಅನ್ಬೇಕು, ಅಲ್ಲಿರೋ ಪ್ರಧಾನಿ ಇನ್ನೂ ಸೂಪರ್ ಅಂತ ಹೇಳಬೇಕು. ಅವನು ಎಷ್ಟೇ ಲೋಫರ್ ಆಗಿದ್ರೂ ಪರವಾಗಿಲ್ಲ, ನೀನು ಒಳ್ಳೆಯವನು ಅಂತಲೇ ಬದುಕ್ತಾ ಇರಬೇಕು ಅಲ್ಲಿನ ಜನ ಅಷ್ಟೇ. ಇದು ಪಾಕಿಗಳ ಮನಸ್ಥಿತಿ. ಅಂದರೆ ಪಾಕಿಸ್ತಾನದಲ್ಲಿ ಅಧಿಕಾರವನ್ನು ನಡೆಸ್ತಿರೋರ ಬಹಳಷ್ಟು ಜನರ ಮನಸ್ಥಿತಿ. ಇದೆಲ್ಲದರ ಮಧ್ಯೆ uttar pradesh ದ ಮುಖ್ಯಮಂತ್ರಿ Yogi Adityanath ಅವರು ಸಂಪುಟ ಸಚಿವರೊಂದಿಗೆ ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನವನ್ನು ಮಾಡಿದರು. ಸಚಿವ ಸಂಪುಟ ಸಭೆ ಬಳಿಕ ಮಧ್ಯಾಹ್ನ Yogi Adityanath ಮತ್ತು ಸಚಿವರು ಸಂಗಮದಲ್ಲಿ ಸ್ನಾನ ಮಾಡಿದರು. ಬಿಗಿ ಭದ್ರತೆಯ ನಡುವೆ ಸಿಎಂ Yogi Adityanath ಹಾಗೂ ಅವರನ್ನು ಸುತ್ತುವರಿದ ಮಂತ್ರಿಗಳು ಕೆಲಕಾಲ ಸಂಗಮದಲ್ಲಿ ಸಂಭ್ರಮದ ಕ್ಷಣಗಳನ್ನು ಕೂಡ ಕಳೆದಿದ್ದಾರೆ. ಯೋಗಿ ಜೊತೆಗೆ ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ ಮತ್ತು ಬ್ರಜೇಶ್ ಪಾಠಕ್ ಅನೇಕ ನಾಯಕರು ಉಪಸ್ಥಿತರಾಗಿದ್ದರು. ಇಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಚಿತ್ರಕೂಟ ಮತ್ತು prayagraj ದಲ್ಲಿನ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಿಸಿದಂತೆ ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಯ ಬಗ್ಗೆ ಚರ್ಚೆ ನಡೆದಿದೆ. ಧಾರ್ಮಿಕ ಮತ್ತು ಆಡಳಿತಾತ್ಮಕ ದೃಷ್ಟಿಕೋನದಿಂದ ಈ ದಿನವನ್ನು ಮಹತ್ವದ ದಿನ ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, ಇವೆಲ್ಲದರ ಮಧ್ಯೆ ಪ್ರಸಿದ್ಧ ಕೈಗಾರಿಕೋದ್ಯಮಿ ಹಾಗೂ ಇನ್ಫೋಸಿಸ್ ಸಂಸ್ಥಾಪಕ ನಾರಾಯಣಮೂರ್ತಿ ಅವರ ಪತ್ನಿ ಸುಧಾಮೂರ್ತಿ ಕೂಡ ಕುಂಭಮೇಳಕ್ಕೆ ಬಂದಿದ್ದರು. ಜನವರಿ ಇಪ್ಪತ್ತೊಂದಕ್ಕೆ prayagraj ತಲುಪಿದ್ದ ಸುಧಾಮೂರ್ತಿ ಮೂರು ದಿನ ಪುಣ್ಯಸ್ನಾನ ಮಾಡ್ತಾರೆ. ಜೊತೆಗೆ ಪಿತೃಗಳಿಗೆ ತರ್ಪಣವನ್ನು ಬಿಡಲಿದ್ದಾರಂತೆ. ಈ ಮಹಾಕುಂಭಮೇಳದ ನಡುವೆ ದೆಹಲಿ ಚುನಾವಣೆ ಏನೆಲ್ಲ ಕಸರತ್ತು, ತಂತ್ರ ಕುತಂತ್ರ ನಡೀತಾ ಇದೆ ಅಂದರೆ, ದೆಹಲಿಯಲ್ಲಿ ಚುನಾವಣೆ ರಂಗೇರಿದೆ. ಮಮತಾ ದೀದಿಯ ಸಹೋದರ arvind kejriwal ಡ್ರಾಮಾ ಶುರು ಮಾಡಿದ್ದಾರೆ, ಅದು ಗೊತ್ತೇ ಇದೆ ಎಲ್ರಿಗೂ. ಅದರ ಜೊತೆ ಸುಳ್ಳನ್ನು ಕೂಡ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಅದು ರಾಮಾಯಣವನ್ನೇ ಇವರೇ ಬರೆದ ರೀತಿ ಹೇಳಿದರು. ನಾವು ಅವರ ರಾಮಾಯಣ ಕೇಳಿದರೆ ಕಿವಿ ಹೋಗ್ಬಿಡುತ್ತೆ ಕಣ್ರಿ, ಅದಕ್ಕೆ ನನಗೆ ಬೇಡ ಅದನ್ನು ಹೇಳೋದು ಅಂತ ನಾನು ಸುಮ್ಮನೆ ಆಗಿದ್ದೇನೆ. ಅದನ್ನು ಕೇಳಬೇಕು ಅನ್ನೋರು ಯೂಟ್ಯೂಬಲ್ಲಿ ಹುಡುಕಿ ನೋಡಿ ಸಿಗುತ್ತೆ ಇವರು ಎಂತಹ ರಾಮಾಯಣವನ್ನು ಬರೆದಿದ್ದಾರೆ ಅಂತ. ನಾವು ಇಲ್ಲಿಯವರೆಗೂ ಅಂದ್ಕೊಂಡಿದ್ದು ಓದಿದ್ದು ವಾಲ್ಮೀಕಿ ರಾಮಾಯಣ, ಆದರೆ ಈತ ಹೇಳಿದ್ದು ಕೇಜ್ರಿವಾಲ ರಾಮಾಯಣ. ಹೇಗಿದ್ರೂ ವಾಲ್ಮೀಕಿ ಹೆಸರು ಮತ್ತೆ ಈತನ ಹೆಸರಲ್ಲಿ ವಾಲ್ ಅನ್ನೋದು ಕಾಮನ್ ಆಗಿ ಇದೆ. ಅದನ್ನೇ ಇಟ್ಕೊಂಡು ಇವರೇ ಇವರನ್ನೇ ಏನಾದರೂ ವಾಲ್ಮೀಕಿ ಅಂದ್ಕೊಳ್ಳೋಕೆ ಹೋದ್ರೋ ಏನೋ ಗೊತ್ತಿಲ್ಲ, ಇಲ್ಲ ಜನರ ಮುಂದೆ ತೋರಿಸ್ಕೊಳ್ಳೋಕೆ ಹೋದ್ರೋ ಏನೋ ಗೊತ್ತಿಲ್ಲ ಕಣ್ರಿ. ಇವನು ಅಂದ್ಕೊಂಡಿರ್ತಾನೆ ಬಿಡಿ, ಯಾಕೆಂದರೆ ಮೊದಲೇ ಸುಳ್ಳು ಹೇಳ್ಕೊಂಡು ಅಡ್ಡಾಡೋ ಮನುಷ್ಯ ಅಲ್ವಾ.
ಅದೆಲ್ಲ ಅಂದ್ಕೊಂಡು ನಾನೇ ವಾಲ್ಮೀಕಿ ಅಂದ್ರು ಏನೋ ನಂಬ್ತಾರೆ ಜನ ಅಂದ್ಕೊಂಡಿರ್ತಾನಷ್ಟೇ. ಇದೆಲ್ಲದರ ಮಧ್ಯೆ ಬಿ ಜೆ ಪಿ ಈಗ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ. ಅದೇನಪ್ಪ ಅಂದರೆ, delhi election ದಿಕ್ಕನ್ನು ಬದಲಿಸೋಕೆ Yogi Adityanath ಅವರು ದೆಹಲಿಗೆ ಬರ್ತಾ ಇದ್ದಾರೆ. ಅವರನ್ನು ದೆಹಲಿಗೆ ಕರೆಸಿಕೊಳ್ಳೋಕೆ ಸಿದ್ಧತೆಗಳು ಭರ್ಜರಿಯಾಗಿ ನಡೆದಿವೆ. ಯಾವ ಉತ್ತರ ದೆಹಲಿಯಲ್ಲಿ ಗಲಭೆ ಸೃಷ್ಟಿಯಾಗಿತ್ತೋ ಅದೇ ಭಾಗದಲ್ಲಿ ಯೋಗಿ ಅವರು ರ್ಯಾಲಿ ಮಾಡ್ತಾರೆ. ಫೆಬ್ರವರಿ ಐದನೇ ತಾರೀಕು ದೆಹಲಿ ಚುನಾವಣೆ ಇದೆ. ಜನವರಿ ಇಪ್ಪತ್ತ್ಮೂರನೇ ತಾರೀಕಿಂದ Yogi Adityanath ಅವರು ರ್ಯಾಲಿಯನ್ನು ಮಾಡ್ತಾರೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ರ್ಯಾಲಿಗಳು ನಡೆಯಲಿವೆ. ಯಾವೆಲ್ಲ ಜಾಗದಲ್ಲಿ arvind kejriwal ರೋಹಿಂಗ್ಯಾ ಮುಸ್ಲಿಮರನ್ನ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾರೋ ಅದೇ ಜಾಗಗಳಲ್ಲಿ Yogi Adityanath ಅವರು ರ್ಯಾಲಿಯನ್ನ ಮಾಡ್ತಾರೆ. ಅಲ್ಲಿಗೆ arvind kejriwal ಅವರಿಗೆ ಈ ಬಾರಿಯ ಚುನಾವಣೆ ಅಷ್ಟು ಸುಲಭ ಅಂತೂ ಅಲ್ಲ. ಕಳೆದ ಬಾರಿ ಎಪ್ಪತ್ತರಲ್ಲಿ ಐವತ್ತೇಳು ಸ್ಥಾನಗಳನ್ನು ಗೆದ್ದು ಅಧಿಕಾರಕ್ಕೆ ಬಂದಿದ್ರು. ಆದರೆ ಈಗ ಕೇಜ್ರಿವಾಲ್ನ ನಿಜ ಬಣ್ಣ ಬಯಲಾಗಿದೆ. ಜೈಲಿಗೆ ಹೋಗಿ ಬಂದಿದ್ದಾನೆ. ಜನ ಮತ್ತೆ ಅವರಿಗೆ ಮರುಳಾಗ್ತಾರಾ ಅಂದರೆ ತೀರಾ ಕಡಿಮೆ ಕಣ್ರಿ. ಇಂತಹ ಪರಿಸ್ಥಿತಿಯಲ್ಲ ದೆಹಲಿಯಲ್ಲಿ ನಮಗಂತೂ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಇನ್ನೊಂದು ಕಡೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಒಟ್ಟಿಗೆ ಸೇರಿ ಸ್ಪರ್ಧೆ ಮಾಡ್ತಿಲ್ಲ. ಎರಡೂ ಪಕ್ಷಗಳು ಬೇರೆ ಬೇರೆಯಾಗಿ ಸ್ಪರ್ಧೆ ಮಾಡ್ತಿವೆ. ಮುಸಲ್ಮಾನರ ಓಟುಗಳು ಒಡೆದು ಹೋಗುತ್ತವೆ. ಇದು ಆಮ್ ಆದ್ಮಿಗೆ ಮೈನಸ್ ಆದರೆ ಬಿ ಜೆ ಪಿಗೆ ಪ್ಲಸ್ ಆಗ್ತಾ ಇದೆ. ಅದರಲ್ಲೂ Yogi Adityanath ರ್ಯಾಲಿಯನ್ನ ಸುಮಾರು ಇಪ್ಪತ್ತು ಕ್ಷೇತ್ರಗಳಲ್ಲಿ ನಡೆಸ್ತಾರೆ ಅಂತ ಹೇಳಲಾಗ್ತಿದೆ. ಇನ್ನು ಯೋಗಿ ಇದಕ್ಕೆ ಮುಂಚೆ ನಡೆಸಿರ್ತಕ್ಕಂಥ ರ್ಯಾಲಿಗಳನ್ನ ನೋಡಿದ್ರೆ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಗೆದ್ದಿದ್ದಾರೆ. ಇದುವರೆಗೆ ಸೋತಿರೋದು ತೀರಾ ಕಮ್ಮಿ. ಹೀಗಾಗಿಯೇ ಯೋಗಿ ಅವರು ಒಂದು ಕಡೆ ಕುಂಭಮೇಳ, ಇನ್ನೊಂದು ಕಡೆ ದೆಹಲಿ ಚುನಾವಣೆ ಎರಡನ್ನೂ ಕೂಡ ನೋಡ್ತಾ ಇದ್ದಾರೆ ಒಂದೇ ಸಲ. ಅಂದರೆ ಹೇಗೆ ಅದನ್ನೆಲ್ಲ ಹ್ಯಾಂಡಲ್ ಮಾಡಬಹುದು ಅಂತ ಯೋಚನೆ ಮಾಡಿ. ಇನ್ನೊಂದು ಕಡೆ ದೆಹಲಿ ರ್ಯಾಲಿಯನ್ನು ಮುಗಿಸಿ ಮತ್ತೆ ಕುಂಭಮೇಳಕ್ಕೆ ವಾಪಸ್ ಆಗ್ತಾರೆ. ಅಲ್ಲಿ ಯೋಗಿ ಅವರಿಗೆ ಅಂತಲೇ ಒಂದು ಟೆಂಟನ್ನು ಹಾಕಲಾಗಿದೆ. ಅಲ್ಲಿಂದಲೇ ಸಚಿವ ಸಂಪುಟ ಸಭೆಯನ್ನ ನಡೆಸ್ತಾರೆ. ಹಾಗೆ ಸರ್ಕಾರವನ್ನು ಕೂಡ Yogi Adityanath ನಡೆಸ್ತಾರೆ ಅನ್ನೋ ವಿಷಯಗಳು ಈಗ ಬರ್ತಾ ಇವೆ. ಪ್ರಕಾರ Yogi Adityanath ಸರಿಸುಮಾರು ಕುಂಭಮೇಳ ಮುಗಿಯುವವರೆಗೂ ಅಲ್ಲಿಂದಲೇ ಸರ್ಕಾರವನ್ನು ನಡೆಸ್ತಾರೆ ಅಂತಕ್ಕಂತಹ ವರದಿಗಳು ಬಂದಿವೆ. ಹಾಗಾದರೆ ಯಾವುದೇ ಒಬ್ಬ ಮುಖ್ಯಮಂತ್ರಿ ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರೆ ಆ ಕಾರ್ಯಕ್ರಮದಲ್ಲಿ ಕುಳಿತುಕೊಂಡು ಒಂದು ಸರ್ಕಾರವನ್ನು ನಡೆಸೋದನ್ನು ಎಲ್ಲಾದರೂ ನೋಡಿದ್ದೀರಾ? ಎಲ್ಲ ಒಂದು ಕಡೆ ಕಾರ್ಯಕ್ರಮ ನಡೀತಿದ್ರೆ ನಮ್ಮಲ್ಲೂ ಇದ್ದಾರೆ. ಏನು ಮಾಡ್ತಾರೆ ಹೇಳಿ? ಅಲ್ಲೆಲ್ಲೋ six star hotel, seven star hotel, three star hotel, five star hotel. Three star ಇಲ್ಲ ಬಿಡಿ, ಬರೀ ಫೈವ್ ಸ್ಟಾರ್ ಮೇಲೆ ಹೋಗಬೇಕು. ಆ ಫೈವ್ ಸ್ಟಾರು ಕಡಿಮೆನೆ, ಇವಾಗೆಲ್ಲ ಸೆವೆನ್ ಸ್ಟಾರೇ. ಅಂಥದ್ರಲ್ಲಿ Yogi Adityanath ಟೆಂಟ್ನಲ್ಲಿ ಕೂತ್ಕೊಂಡು ಸರ್ಕಾರವನ್ನು ನಡೆಸ್ತಾರೆ ಒಂದು ಇಪ್ಪತ್ತು ದಿನಗಳ ಕಾಲ ಅಂದರೆ ಯೋಚನೆ ಮಾಡಿರಿ. ಇವರಂತಹ ಮುಖ್ಯಮಂತ್ರಿ ಯಾವ ರಾಜ್ಯಕ್ಕೆ ಬೇಡ ಅನ್ನೋದನ್ನು ನೀವೇ ಕಮೆಂಟ್ಸ್ನಲ್ಲಿ ತಿಳಿಸಿ, ಇಲ್ಲ ಯಾವ ರಾಜ್ಯಕ್ಕೆ ಬೇಕು ಅಂತ ನೀವು ತಿಳಿಸಿ. ಇದು ಗೆಳೆಯರೆ, ಕುಂಭಮೇಳ ನೋಡಿ ಮುಸ್ಲಿಂ ದೇಶಗಳು ಶಾಕ್ ಆಗ್ತಿರೋದು. ಯೋಗಿ ಏಕಕಾಲದಲ್ಲಿ ಕುಂಭಮೇಳದ ಜೊತೆಗೆ ದೆಹಲಿ ಚುನಾವಣೆಯಲ್ಲೂ ರ್ಯಾಲಿ ನಡೆಸೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.